Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ Kannada ದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಆಂಡ್ರಾಯ್ಡ್ ಮೊಬೈಲಲ್ಲಿ ಯಾವುದೇ ಇಂಟರ್ನೆಟ್ ಅನ್ನ ಯೂಸ್ ಮಾಡದೆ ಲೈವ್ ಟಿವಿಯನ್ನು ನೋಡ್ಲಿಕ್ಕೆ ಆಗುತ್ತಾ ಇಲ್ವಾ ಅಂತ ತಿಳಿಸ್ಕೊಡ್ತೇನೆ. ನಾವು ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ನಿಮ್ಮ ಹತ್ರ ಯಾರಾದರೂ ಲೈವ್ ಟಿವಿಯನ್ನು ಇಂಟರ್ನೆಟ್ ಇಲ್ಲದೆ ಯೂಸ್ ಮಾಡ್ಲಿಕ್ಕೆ ಆಗುತ್ತಾ ಇಲ್ವಾ ಅಂತ ಕೇಳಿದ್ರೆ ನೀವು ಅದಕ್ಕೆ ಉತ್ತರ ಕೊಡಬೇಕು. ಗೆಳೆಯರೇ, ಟಿವಿ ಟ್ಯೂನರ್ ಡಿವೈಸ್ ಅನ್ನು ನೀವು ಯೂಸ್ ಮಾಡಿಕೊಂಡು ನಿಮ್ಮ ಆಂಡ್ರಾಯ್ಡ್ ಮೊಬೈಲಲ್ಲಿ ಲೈವ್ ಟಿವಿಗಳನ್ನು ನೋಡಬಹುದು. ಇದಕ್ಕೆ ಯಾವುದೇ ಇಂಟರ್ನೆಟ್ನ ಅವಶ್ಯಕತೆ ಇಲ್ಲ. ಇದು ಮೈಕ್ರೋ ಯು ಎಸ್ ಬಿ ಆಗಿದ್ದು ಇದನ್ನು ನಮ್ಮ ಮೊಬೈಲ್ಗೆ ಕನೆಕ್ಟ್ ಮಾಡಿ ಲೈವ್ ಟಿವಿಗಳನ್ನು ನೋಡಬಹುದು. ಇದಕ್ಕೆ ಇಂಟರ್ನೆಟ್ ಬೇಕಾಗಿಲ್ಲ. ಮೊದಲು ನಮ್ಮ ಟಿವಿಗಳಿಗೆ ಆಂಟೆನಾಗಳನ್ನು ಫಿಕ್ಸ್ ಮಾಡ್ತಾ ಇದ್ರು. ಸೊ ಅದ್ರ ಮೂಲಕ ನಾವು ಟಿವಿ ಚಾನೆಲ್ಗಳನ್ನು ನೋಡ್ತಾ ಇದ್ರು. ಸೊ ಇವಾಗ ನಾವು ನಮ್ಮ ಮೊಬೈಲ್ನಲ್ಲಿ ಇಂಟರ್ನೆಟ್ ಯೂಸ್ ಮಾಡದೆ ಲೈವ್ ಟಿವಿಗಳನ್ನು ನೋಡಬೇಕಂದ್ರೆ ಟಿವಿ ಟ್ಯೂನರ್ ಅನ್ನ ಯೂಸ್ ಮಾಡಬೇಕಾಗುತ್ತೆ. ಈ ಟಿವಿ ಟ್ಯೂನರ್ ನಿಮಗೆ ಎಲ್ಲಿ ಸಿಗುತ್ತೆ ಹಾಗೂ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಈ ಟಿವಿ ಟ್ಯೂನರ್ ನಿಮಗೆ ಅಮೆಝಾನ್ ಅಲ್ಲಿ ತೌಸಂಡ್ ಫೈವ್ ಫೋರ್ಟಿ ರುಪೀಸ್ಗೆ ಸಿಗುತ್ತೆ. ಸೊ ಇಲ್ಲಿ ಡೀಟೇಲ್ಸ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ನಮ್ಮ ಆಂಡ್ರಾಯ್ಡ್ ಮೊಬೈಲ್ ಹಾಗೂ ಟ್ಯಾಬ್ಗಳಲ್ಲಿ ಲೈವ್ ಟಿವಿಯನ್ನು ನೋಡಬಹುದು ಹಾಗೂ ಇದನ್ನ ಯೂಸ್ ಮಾಡ್ಲಿಕ್ಕೆ ಇಂಟರ್ನೆಟ್ ಬೇಕಾಗಿಲ್ಲ. ಈ ಡಿವೈಸ್ ಅನ್ನ ಸ್ಯಾಮ್ಸಂಗ್, ಎಚ್ ಟಿ ಸಿ, ಆಸಸ್ ಹಾಗೂ ಸೋನಿ ಮೊಬೈಲ್ ಗೆ ಟೆಸ್ಟ್ ಮಾಡಿ ನೋಡಿದ್ದಾರೆ. ಈ device D V B T signal ಅನ್ನ ಸಪೋರ್ಟ್ ಮಾಡುತ್ತೆ ಹಾಗೂ ನೀವು ಲೈವ್ ಟಿವಿಯನ್ನ ರೆಕಾರ್ಡ್ ಕೂಡ ಮಾಡಬಹುದು. ಸೊ ಈ D V B T signal ಏನಂದ್ರೆ digital video broadcasting terrestrial signal. ಈ ಸಿಗ್ನಲ್ ಅನ್ನು ಮಾತ್ರ ಈ ಡಿವೈಸ್ ಸಪೋರ್ಟ್ ಮಾಡುತ್ತೆ. ನೀವೀಗ ಥಿಂಕ್ ಮಾಡ್ತಿರ್ಬೋದು, ನಮ್ಗೆ ಇದೆಲ್ಲ ಯಾಕೆ, ನಾವು ಜಿಯೋ ಫ್ರೀ ಟಿವಿನ ಯೂಸ್ ಮಾಡ್ತೀವಿ ಅಂತ. ಆದ್ರೆ ನಮ್ಮ ಮೊಬೈಲ್ ಅಲ್ಲಿ ಯಾವುದೇ ಇಂಟರ್ನೆಟ್ ಅನ್ನ ಯೂಸ್ ಮಾಡದೆ ಲೈವ್ ಟಿವಿಯನ್ನ ನೋಡಬಹುದು ಅಂತ ನಿಮಗೆ ಗೊತ್ತಿರಬೇಕು. ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಟೆಕ್ನಾಲಜಿ ಬಗ್ಗೆ ತಿಳಿಯೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.